Hi, this is Arun Nagegowda. See, ನಮಗೆ ಎಲ್ಲ ಗೊತ್ತಿರೋ ಹಾಗೆ ಈಗ ಸಾಮಾನ್ಯವಾಗಿ ಫೋಟೋಶಾಪ್ನಲ್ಲಿ ವರ್ಕ್ ಮಾಡಬೇಕಾದ್ರೆ, ಯಾವುದಾದ್ರೂ ಗ್ರಾಫಿಕ್ ಡಿಸೈನ್ ಮಾಡಬೇಕಾದ್ರೆ ಅಥವಾ ಅಡ್ವರ್ಟೈಸ್ಮೆಂಟ್ ಡಿಸೈನ್ ಮಾಡಬೇಕಾದ್ರೆ ಕನ್ನಡ ನುಡಿ ಅಥವಾ ಬರಹನ ಬಳಸದೆ ಅದರಲ್ಲಿ ಕನ್ನಡ ಟೈಪ್ ಮಾಡೋದು ಹೇಗೆ, ಅದನ್ನ ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬಹಳ ಸಿಂಪಲ್ ಆಗಿ, ಬಹಳ ನೀಟಾಗಿ ಎಲ್ಲ ಫಾಂಟ್ಗಳನ್ನು ಬಳಸ್ಕೊಂಡು ನಾವು ಮಾಡ್ಕೋಬೋದು. ಸೊ ಅದಕ್ಕೆ ಎರಡು ಕೆಲಸಗಳನ್ನು ಮಾಡಬೇಕಾಗತ್ತೆ. ಒಂದು, ನುಡಿ ಫಾಂಟ್ಗಳನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಇನ್ನೊಂದು, ಆನ್ಲೈನಲ್ಲಿ ಫಾಂಟ್ಗಳು ಯಾಕೆ ಬೇಕು ಅಂದ್ರೆ ಅಟ್ರಾಕ್ಟಿವ್ ಆಗೋದಕ್ಕೋಸ್ಕರ. ಸೊ ಕೆಲವೊಂದು ವೆಬ್ಸೈಟ್ಗಳಿದೆ, ಮೂರ್ನಾಲ್ಕು ವೆಬ್ಸೈಟ್ಗಳಿದೆ. ಅದರಲ್ಲಿ ಒಂದು ವೆಬ್ಸೈಟನ್ನು ನಾನು ನಿಮಗೆ ರೆಫರ್ ಮಾಡ್ತೀನಿ. ಅದರಲ್ಲಿ ಈಗ photoshop ಓಪನ್ ಮಾಡ್ಕೊಳ್ಳೋಣ. photoshop ಓಪನ್ ಮಾಡಿಕೊಂಡು ನಾವು ಏನು ಮಾಡ್ತೀವಿ ಅನ್ನೋದನ್ನ ಶುರು ಮಾಡೋಣ. ಈ ಉದಾಹರಣೆಗೆ ಇಲ್ಲಿ kannada typing in Photoshop without using Nudi software, Photoshop in Kannada ಅಥವಾ ಏನಾದರೂ ಇದನ್ನ ಉದಾಹರಣೆಗೆ ಈಗ ತೆಗಿತೀನಿ ತಡೀರಿ. ಇದನ್ನೇ ನಾನು ಕನ್ನಡದಲ್ಲಿ ಟೈಪ್ ಮಾಡೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ದೀನಿ. ಇದು ಹೇಗೆ ಬಂದಿದೆ ಇದು ಕನ್ನಡದಲ್ಲಿ ಅಂದರೆ, ಇದನ್ನ ಕಾಪಿ ಮಾಡಿ ಈಗ ಇದನ್ನ ಡಿಲೀಟ್ ಮಾಡೋಣ. ಇದನ್ನ ಕಾಪಿ ಮಾಡಿ ಗೂಗಲ್ನಲ್ಲಿ ನಾವು ಏನು ಮಾಡ್ತೀವಿ, ಇಂಗ್ಲೀಷ್ ಟು ಕನ್ನಡ ಸರ್ಚ್ ಮಾಡೋಣ. ಇಂಗ್ಲೀಷ್ ಟು ಕನ್ನಡ ಅಂತ ಸರ್ಚ್ ಮಾಡಿದಾಗ ನಿಮ್ಗೆ ಕಂಪ್ಲೀಟ್ ಟ್ರಾನ್ಸ್ಫರ್ ಟ್ರಾನ್ಸ್ಲೇಟ್ ಆಗುತ್ತೆ. ಫೋಟೋಶಾಪ್ನಲ್ಲಿ ಕನ್ನಡ ಟೈಪಿಂಗ್ ಇಲ್ಲದೆ ನುಡಿ ತಂತ್ರಾಂಶವನ್ನು ಬಳಸುತ್ತಿದ್ದಾರೆ. Okay, perfect. So ಇದನ್ನ ನಾವು ಈಗ ಇಲ್ಲೋಗಿ ಪೇಸ್ಟ್ ಮಾಡಿದ್ರೆ ಅದು ಬರಬೇಕು, ಕರೆಕ್ಟ್ ಅಲ್ವಾ? ಅದು ಬಂದರೆ ನಮಗೆ ಸರಿ ಇರುತ್ತೆ. ಬರ್ತಿಲ್ಲ, ಈಗ ಬರಲಿಲ್ಲ ಇಲ್ಲಿ. ಯಾಕೆ? ಜಂಕ್ ಬಂತು, ಯಾಕೆಂದ್ರೆ ಫಾಂಟ್ ಚೇಂಜ್ ಆಗಿದೆ. ಸೊ ಹೋಗಿ ನುಡಿ ಫಾಂಟ್ ಚೇಂಜ್ ಮಾಡೋಣ. ನುಡಿ ಫಾಂಟ್ ಯಾವುದೇ ಚೇಂಜ್ ಮಾಡಿದ್ರು ನುಡಿ ಫಾಂಟ್ಗಳು ಬರ್ತಾ ಇಲ್ಲ. ನುಡಿ ಫಾಂಟ್ ಎಲ್ಲಿ ಡೌನ್ಲೋಡ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ನುಡಿ ಯೂನಿಕೋಡ್ ಇದೆ. ಇಲ್ಲಿ ನೋಡಿ, ಇದೆಲ್ಲ ಯೂನಿಕೋಡ್ ಫಾಂಟ್ ಇದೆಲ್ಲ ಯೂನಿಕೋಡಲ್ಲಿ ವೇರಿಯಬಲ್ ಫಾಂಟ್ಗಳು. ಈಗ ಈ ಫಾಂಟ್ ಬಳಸ್ತಾ ಇದ್ದೀನಿ. ಫಾಂಟ್ ಚೆನ್ನಾಯ್ತು, ಕಾಣಿಸ್ತಿದ್ಯಾ? ತುಂಬಾ ಚೆನ್ನಾಗಿ ಬರ್ತಿದೆ ಫಾಂಟ್. ಆದ್ರೆ ಇಲ್ಲಿ ಏನೇನೋ ಕಾಣಿಸ್ತಿದೆ. ಏನು ಇದೇನೋ ಸ್ಟಾರ್ ಬರ್ತಾ ಇದೆ ಇಲ್ಲಿ ಫೋಟೋಶಾಪ್ಗೆ. ಇಲ್ಲಿ ನೋಡಿ, ಇದ್ರ ಇಲ್ಲಿ ಕಾಣುತ್ತೆ ನಿಮ್ಗೆ ಜಾಸ್ತಿ ಜೂಮ್ ಮಾಡಿದ್ರೆ. ಎಸ್, ಈಗ ಝೂಮ್ ಮಾಡೋದಕ್ಕಿಂತ ಫಾಂಟ್ ದೊಡ್ಡದು ಮಾಡಿ ನೋಡೋಣ. ಫಾಂಟ್ ದೊಡ್ಡದು ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಏನಿದೆ ಡಿಫ್ರೆನ್ಸ್ ಅಂತ. ಫೋಟೋಶಾಪ್ಗೆ ಈ ರೀತಿ ಇದೆ. ಸೊ ಇದನ್ನ ಸರಿ ಮಾಡೋದು ಹೇಗೆ? ಈಗ ನುಡಿ ಅಥವಾ ಬರಹ ಇದ್ರೆ ಇದು ಸರಿ ಆಗತ್ತೆ, ಇಲ್ಲದೆ ಇದ್ರೆ ಏನ್ ಮಾಡೋದು? ಇದನ್ನ ನಾವು ಕೆಲವೊಂದು ಬ್ರೌಸರ್ಗಳಲ್ಲಿ ಈಗ ಸಂಕ ಅಂತ ಬರುತ್ತೆ. ಸಂಕ ನೆನ್ಪಿಟ್ಕೊಳ್ಳಿ, ಸಂಕ. ನೀವು ಇಲ್ಲೋಗಿ ಗೂಗಲಲ್ಲಿ ಹೋಗಿ ಸಂಕ ಅಂತ ಟೈಪ್ ಮಾಡಿದ್ರೆ ಎರಡು ಮೂರು ವೆಬ್ಸೈಟ್ ಬರುತ್ತೆ. ಅದರಲ್ಲಿ Arvind K Arvind V K dot in ಇದೊಂದು ಸಂಕ ಇದು ಬರುತ್ತೆ. ಇದು ಸೈಟ್ ಅನ್ನು ಡೌನ್ ಇರಬೇಕು ಇವತ್ತು ಅನ್ಸುತ್ತೆ, ಹೌದು. ಸೊ ಈ ಸೈಟು ಅದು ಬಿಟ್ರೆ ನಿಮಗೆ ಇಲ್ಲಿ ಸಂಕದಲ್ಲಿ ಇನ್ನೂ ಒಂದು ವೆಬ್ಸೈಟ್ ಇದೆ, ಅಸ್ಕಿ ಮತ್ತೆ ಯೂನಿಕೋಡ್ಗೆ ಕನ್ನಡದ ಇದು ಅಂತ. ಈಗ ಇಲ್ಲಿ ನಾನು ಕಾಪಿ ಮಾಡಿದ್ದನ್ನು ಪೇಸ್ಟ್ ಮಾಡ್ತೇನೆ. ಸೊ ಪೇಸ್ಟ್ ಮಾಡೋದಕ್ಕೆ ಏನಾಯ್ತು, ಇಲ್ಲೇನು ಪೇಸ್ಟ್ ಮಾಡಿದ್ದೀನಿ ಅದಿಲ್ಲಿ ಬಂತು. ಫೋಟೋಶಾಪ್ನಲ್ಲಿ ಟೈಪಿಂಗ್ ಇಲ್ಲದೆ ಬಳಸುತ್ತಿದ್ದಾರೆ. ಆದರೆ ಇದು ಯೂನಿಕೋಡ್ ಅಲ್ಲ, ಯಾಕೆಂದ್ರೆ ಇಲ್ಲಿ ನೋಡಿ A S E double I to Unicode, ಇದರಿಂದ ಅಸ್ಕಿಯಿಂದ ಯೂನಿಕೋಡ್ ಆಗಿದೆ. ಆದರೆ ಯೂನಿಕೋಡ್ ಟು ಅಸ್ಕಿ, ಇದು Unicode already, Unicode to ASCII ಮಾಡ್ಕೊತೀನಿ, ನೆನ್ಪಿಟ್ಕೊಳ್ಳಿ. ಇದನ್ನ ಕಾಪಿ ಮಾಡಿ ನಾನು photoshop ಪೇಸ್ಟ್ ಮಾಡ್ತೇನೆ. ಇದು photoshop, ಇದೇನು ಡಿಫ್ರೆನ್ಸ್ ಇದೆ ಅದು ಇಟ್ಕೊಳ್ಳಿ ಅಲ್ಲಿ. ಸೊ ಈಗ ಪುನಃ ಇಲ್ಲಿ ಪೇಸ್ಟ್ ಮಾಡ್ತೇನೆ. ಈಗ ಏನಾಯಿತು, ಪುನಃ ಫಾಂಟು ಚೇಂಜ್ ಆಗಿದೆ, ಫಾಂಟ್ ಚೇಂಜ್ ಆಗಿದೆ. ನಾವೇನು ಮಾಡೋಣ, ಯೂನಿಕೋಡ್ ಬದಲಾಯಿಸ್ಕೊಳ್ಳೋಣ. ಈಗ ಇಲ್ಲಿ ಹೋಗಿ ಯೂನಿಕೋಡಿಂದ ನಾವು ಮಾಮೂಲಿ ನುಡಿ ಯಾವುದಾದ್ರೂ ಫಾಂಟ್ ಹಾಕೋಣ, ನುಡಿ. ಹಾ, ಈಗ ನಿಮ್ಗೆ ಗೊತ್ತಾಯ್ತಾ ಏನ್ ಡಿಫ್ರೆನ್ಸ್ ಆಯ್ತು ಅಂತ? ನುಡಿ ಫಾಂಟ್ ಅಲ್ಲಿ ವೇರಿಯಬಲ್ ಫಾಂಟ್ಸ್ ಇದೆ, ಎಷ್ಟೆಷ್ಟು ಫಾಂಟ್ಸ್ ಇದೆ ಎಲ್ಲಾನು ಚೇಂಜ್ ಮಾಡಿ ನೋಡೋಣ ಏನೇನಾಗತ್ತೆ ಅಂತ. ನೋಡಿ, ಫೋಟೋಶಾಪ್ನಲ್ಲಿ kannada typing ಇಲ್ಲದೆ ನುಡಿ ತಂತ್ರಾಂಶವನ್ನು ಬಳಸುತ್ತಿದ್ದಾರೆ, ಸ್ಪಷ್ಟವಾಗಿ ಬರ್ತಾ ಇದೆ. ಇಷ್ಟು ಫಾಂಟ್ಗಳು ನಿಮ್ಗೆ ಬೇಕು, ಯಾಕೆಂದ್ರೆ ಇಷ್ಟು ಫಾಂಟ್ಗಳಿದ್ದಾಗ ನೀವು ಅಟ್ರಾಕ್ಷನ್ ಆಗಿ ಅಡ್ವರ್ಟೈಸ್ಮೆಂಟ್ ಅನ್ನು ಡಿಸೈನ್ ಮಾಡಕ್ ಸಾಧ್ಯ. ಈಗ ಯಾವುದೇ ನುಡಿ ಇಲ್ಲದೆ ನಾವು ಮಾಡ್ತಾ ಇದ್ದೀವಿ. ಹಾಗೆ ಇದರಲ್ಲಿ ಏನು ಏನ್ ಏನ್ ಬಳಸ್ತಾ ಇದೀವಿ, ಯೂನಿಕೋಡ್. ಸೊ ಈಗ photoshop, ಈ photoshop ಈ photoshop ಡಿಫ್ರೆನ್ಸ್ ಏನಿದೆ ಕಾಣಿಸ್ತಿರ್ಬೇಕು ನಿಮ್ಗೆ. ಏನಿದೆ ನೋಡೋಣ. ಒಂದು ಸಿಮಿಲರ್ ಫಾಂಟ್ ತಗೊಂತೀನಿ ಕಂಪೇರ್ ಮಾಡೋದಕ್ಕೆ. ಓಕೆ, ಸಿಮಿಲರ್ ಫಾಂಟ್ ತಗೊಂಡು ಇದನ್ನ ಫಾಂಟ್ ಜಾಸ್ತಿ ಮಾಡ್ತೀನಿ. ಇದು photoshop ಪರ್ಫೆಕ್ಟ್ ಆಗಿದೆ. ಇಲ್ಲಿ ಈ ಮೇಲ್ಗಡೆ ಒತ್ತಕ್ಷರನೂ ಇದೆ, ಹಾಗೆ ದೀರ್ಘಾಕ್ಷರನೂ ಇದೆ, ಒತ್ತಕ್ಷರನೂ ಇದೆ, ದೀರ್ಘಾಕ್ಷರನೂ ಇದೆ. ಇಲ್ಲಿ ತಂತ್ರ ತಂತರಾಂಶವನ್ನು, ಇಲ್ಲಿ ತಂತ್ರಾಂಶವನ್ನು ಇಲ್ಲಿ ಬಳಸುತ್ತಿದ್ದಾರೆ, ಇಲ್ಲಿ ಬಳಸುತ್ತಿದ್ದಾರೆ. ಸೊ ಈ ಡಿಫ್ರೆನ್ಸ್ ಇರುತ್ತೆ. ಸೊ ಈ ರೀತಿ ನೀವು ಈ ಫೋಟೋಶಾಪ್ನ ನೆನ್ಪಿಟ್ಕೊಳ್ಳಿ. ಸಂಕ ಸಂಕ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ಎರಡು ಮೂರು ವೆಬ್ಸೈಟ್ ಸಿಗುತ್ತೆ. ಅದನ್ನ ಸೆಲೆಕ್ಟ್ ಮಾಡಿದ್ಮೇಲೆ ನೀವಿಲ್ಲಿ ಈಗ ರಿಸೆಟ್ ಮಾಡ್ತೀನಿ. ಈಗ ಇದನ್ನೇ ಕಾಪಿ ಮಾಡ್ತೀನಿ. ಬರಹ ನುಡಿಯಿಂದ ಯೂನಿಕೋಡ್ಗೆ ಬದಲಾವಣೆ ಇಲ್ಲಿ ಬರೆಯಿರಿ. ಇಲ್ಲಿ ಬರ್ದೇ ಆಯ್ತು. ಇಲ್ಲಿ ಇದ್ದಿದ್ದು ಯೂನಿಕೋಡ್, ಈಗ ಇಲ್ಲಿ ಕಾಪಿ ಮಾಡಿದ್ದೀನಿ. ಈಗ ಇದು ನೇರವಾಗಿ ಫೋಟೋಶಾಪ್ಗೆ ಹಾಕಿದ್ರೆ ಏನಾಗುತ್ತೆ ನೋಡೋಣ.
ಸೇಮ್ ಏನ್ ಬಂತು ಡಿಫ್ರೆನ್ಸ್? ಯಾವುದೇ ಒಂದು ಕರೆಕ್ಟ್ ಆದಂತ ಅಕ್ಷರ ಇಲ್ಲ. ಫೋಟೋಶಾಪ್ನಲ್ಲಿ kannada typing ಇಲ್ಲದೆ ತಂತ್ರಾಂಶವನ್ನು ಬಳಸುತ್ತಿದ್ದಾರೆ, ಅದೇ ಬಂತು. ಸೊ ಈಗ ಇಲ್ಲೇನಿದೆಲ್ಲ ಇದನ್ನ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ರೆ ಅಲ್ಲಿಗೆ ಸರಿ ಆಗುತ್ತೆ. ಸೊ ಯೂನಿಕೋಡ್ ಅಂತ ಪೇಸ್ಟ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಸರಿ ಆಗುತ್ತೆ. ಆದ್ರೆ ಇದಕ್ಕೆ ಫಾಂಟ್ ಬಂದು ನಾರ್ಮಲ್ ಯೂನಿಕೋಡ್ ಅಲ್ಲ, ಇದು ನುಡಿ ಯೂನಿಕೋಡ್. ನಾರ್ಮಲ್ ನುಡಿ ಯಾವ್ದಾರ ಫಾಂಟ್ ಹಾಕಿದ್ರೆ ಸಾಕು. ಅರ್ಥ ಆಯ್ತಲ್ಲ? ಸೊ ಇದನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಎರಡು ವೆಬ್ಸೈಟ್ಗಳು ಬಳಸ್ಕೋಬಹುದು. ಫೋಟೋಶಾಪ್ ಯಾವುದೇ ಇರಲಿ, ನಿಮಗೆ ಕನ್ನಡದಲ್ಲಿ ಫೋಟೋಶಾಪ್ ಒಂದೇ ಅಂತಲ್ಲ, ಇವನ್ ಕೋರಲ್ ಡ್ರಾ, ಕೋರಲ್ ಡ್ರಾದಲ್ಲೂ ನಿಮ್ಗೆ ತೋರಿಸ್ಬಿಡ್ತೇನೆ. ಕೋರಲ್ ಡ್ರಾದಲ್ಲೂ ಕೂಡ ನೀವು ಮಾಡೋಕ್ಕೆ ಆಗ ಸಾಧ್ಯ ಇದೆ. ಈಗ ಉದಾಹರಣೆಗೆ ಇಲ್ಲಿ ಪೇಸ್ಟ್ ಮಾಡ್ತೀನಿ ಕನ್ನಡ. ಇಲ್ಲಿ ನುಡಿ ಫಾಂಟ್ ಅನ್ನು ಸೆಲೆಕ್ಟ್ ಮಾಡೋಣ. ನುಡಿ ಫಾಂಟ್ ಅನ್ನು ಸೆಲೆಕ್ಟ್ ಮಾಡ್ತಿದ್ದಂಗೆನೆ ನಿಮಗೆ ಫೋಟೋಶಾಪ್ನಲ್ಲೂ ಕೂಡ ನಿಮಗೆ ಕನ್ನಡ ಸಿಕ್, ಫೋಟೋಶಾಪಲ್ಲೂ ಆಯ್ತು, ಕೋರಲ್ ಡ್ರಾದಲ್ಲೂ ಬಂತು. ಸೊ ಯಾವುದೇ ಒಂದು ಡಿಸೈನಿಂಗ್ ಸಾಫ್ಟ್ವೇರ್ಗಳಲ್ಲಿ ನೀವು ಕನ್ನಡ ಭಾಷೆನ ಬಳಸಬೇಕು ಅಥವಾ ತೆಲುಗು ಭಾಷೆನ ಬಳಸಬೇಕು, ಅದರ್ ದ್ಯಾನ್ ಇಂಗ್ಲಿಷ್ ಯಾವ್ದಾದ್ರೂ ಭಾಷೆನ ಬಳಸಬೇಕು ಅಂದ್ರೆ ನುಡಿ ಮತ್ತೆ ಬರಹ ಇಲ್ಲದೆ ಬಳಸಲಿಕ್ಕೆ ಸಾಧ್ಯ. ಏನನ್ನ ಯೂಸ್ ಮಾಡಬೇಕು ಅಂದ್ರೆ ನೀವು ಯೂನಿಕೋಡಿಂದ ನೀವು ಅಸ್ಕಿ ಕನ್ವರ್ಟ್ ಮಾಡಿ ಆ ಒಂದು ಇದನ್ನ ನೇರವಾಗಿ ಬಳಸಿ ಮಾಡ್ಕೋಬಹುದು. ಎಲ್ರಿಗೂ ಒಳ್ಳೇದಾಗಲಿ. Thank you.